ಮುಜಗಾರ ತರ್ತಾ ಇದ್ದಾವೆ ಕಡಿವಾಣ ಹಾಕಬೇಕು ಅಂತ ಅಂದೇಳಿ ಪತ್ರ ಬರೆದಿದ್ದಾರೆ ಸರ್ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ವಿಧಾನ ಪರಿಷತ್ ಸದಸ್ಯರುಗಳು ತಾವೇನು ಹೇಳ್ತೀರಾ ಸರ್ ಅದಕ್ಕೆ ಇಲ್ಲ ಮುಖ್ಯಮಂತ್ರಿಗಳ ಸ್ಥಾನದ ಬಗ್ಗೆ ಚರ್ಚೆ ಅನಗತ್ಯ ಅಂತ ನಾನು ಕೂಡ ಅನೇಕ ಸಂದರ್ಭದಲ್ಲಿ ಹೇಳಿದ್ದೇನೆ ಮುಖ್ಯಮಂತ್ರಿಗಳಿದ್ದಾರೆ ಆಡಳಿತ ನಡೀತಾ ಇದೆ ಯಾವುದೇ ಕಾರಣಕ್ಕೂ ಕೂಡ ಮುಖ್ಯಮಂತ್ರಿಗಳು ಈ ಸಂದರ್ಭದಲ್ಲಿ ಬದಲಾಗೋದಿಲ್ಲ ಅಂತಕ್ಕಂಥ ವಿಚಾರ ಎಲ್ರಿಗೂ ಗೊತ್ತಿದೆ ಅದರ ಬಗ್ಗೆ ಚರ್ಚೆ ಅನಗತ್ಯ ಅಂತ ಹೇಳಿ ನಾನು ಕೂಡ ಹೇಳಿದ್ದೇನೆ ಆದ್ರೂ ಕೆಲವು ನಾಯಕರು ಮಾತಾಡ್ತಾ ಇರೋದ್ರಿಂದ ಬಹಿರಂಗವಾಗಿ ಅಂದ್ರೆ ಸಚಿವರು ಜವಾಬ್ದಾರಿ ಸ್ಥಾನದಲ್ಲಿ ಇರೋರೆ ಹೈಕಮಾಂಡ್ ಈಗ ವಿಚಾರದಲ್ಲಿ ಸೈಲೆಂಟ್ ಆಗಿದೆ ನನಗೆ ನನಗೆ ಆ ಸ್ನೇಹಿತರು ಹೇಳಿದ್ದು ಅಂದ್ರೆ ಮಾಧ್ಯಮದವರು ಈ ಮುಖ್ಯಮಂತ್ರಿ ಆಗ್ತಾರಾ ಅಂತ ಕೇಳಿದಾಗ ನಾವು ಬೇಡ ಅಂತ ದಟ್ ಬೇರೆ ಕೇಳೋಣ್ ಎವ್ರಿ ಒನ್ ಈಸ್ ಅವಕಾಶ ಸಿಕ್ಕರೆ ಆಗ್ತಿದೆ ಅಂತ ಹೇಳೋ ಸ್ವಾತಂತ್ರ್ಯ ಇಲ್ವಾ ಅಷ್ಟನ್ನು ನೀವು ಸ್ವಾತಂತ್ರ್ಯ ವ್ಯಕ್ತಪಡಿಸೋ ಸ್ವಾತಂತ್ರ್ಯನೂ ಇಲ್ವಾ ಕಾಂಗ್ರೆಸ್ ಒಳಗೆ ಯಾರಿಗೆ ಒಳೆ ಸಂದರ್ಭ ಬಂದಾಗ ಹೇಳಬೇಕು ಈಗ ಬೇಡ ಅವರು ಡಿಪಾರ್ಟ್ಮೆಂಟ್ ಕೆಲಸ ಇರೋದಿಲ್ಲ ನಮ್ಮ ಹೋಗ್ತಾರೆ ಡಿಪಾರ್ಟ್ಮೆಂಟ್ ಕೆಲಸಕ್ಕೆ ಹೋಗ್ತಾರೆ ಈಗ ನಾವು ನಾನು ನನಗೆ ಕೆಲಸ ಇದ್ರೆ ಹೋಮ್ ಮಿನಿಸ್ಟ್ರಿಯಲ್ಲಿ ನಾನು ಹೋಗ್ತೀನಿ ಹೋದ ತಕ್ಷಣ ನಾನು ಅದಕ್ಕಾಗ್ಲೇ ಅಲ್ಲಿ ಲಾಬಿ ಮಾಡಕ್ಕೆ ಹೋಗಿದ್ದೆ ಚೀಫ್ ಮಿನಿಸ್ಟ್ರಿಗೆ ಅಂತ ಹೇಳ್ಬಿಟ್ರೆ ಅದು ಹೇಗೆ ಅದೆಲ್ಲ ಅದು ಅನಗತ್ಯ ಅದ್ರ ಬಗ್ಗೆ ಚರ್ಚೆನೇ ಅನಗತ್ಯ ಅಂತ ಹೇಳಿ ನನಗೆ ಯು